ಹೊಳೆಯೋ ಹಾಲಿನ ಹೊಳೆಯೋ ಎಂಬ ಒಂದು ಅದ್ಭುತವಾದ ಒಂದು ಗೀತೆಯನ್ನು ಸ್ಪರ್ಧೆಯಲ್ಲಿ ಇಟ್ಟಿದ್ದೇವೆ. ಆ ಸ್ಪರ್ಧೆಯಲ್ಲಿ ಗೆದ್ದ ಒಂದು ವಿಜೇತರಿಗೆ ಈಗ ಪದಕಗಳನ್ನು ಕೊಡಲಾಗುವುದು. ಹಾಗೆ ಯಾರಾದರೂ ಈ ಒಂದು ಸ್ಪರ್ಧೆಯಲ್ಲಿ ಸೋತಿದ್ದರೆ ದಯವಿಟ್ಟು ಅದನ್ನು ಸೋಲು ಅಂತ ತಿಳ್ಕೋಬಾರ್ದು. ಅದು ಮುಂದೆ ಗೆಲುವಿಗೆ ಒಂದು ಮೆಟ್ಟಿಲು ಅಂತೇಳಿ ತಿಳ್ಕೋಬೇಕು. ಮುಂದಿನ ಸಲ ಸ್ವಲ್ಪ ಚೆನ್ನಾಗಿ ಹಾಡಿ. ಹಾಗೆ ಇದರಲ್ಲಿ ನನಗೆ ಮೊದಲನೇ ಬಹುಮಾನ ಬರಲಿಲ್ಲ, ಎರಡನೇ ಬಹುಮಾನ ಬರಲಿಲ್ಲ, ಮೂರನೇ ಬಹುಮಾನ ಬಂತು, ಎರಡನೇ, ಆ ಥರ ಯಾರು ಅನ್ಕೋಬಾರ್ದು. ಯಾರು ದಯವಿಟ್ಟು ಯಾರು ಅನ್ಕೋಬಾರ್ದು. ಎಲ್ಲರೂ ತುಂಬ ಚೆನ್ನಾಗಿ ಹಾಡಿದ್ದೀರಾ. ಆದರೆ ಪುರುಷರು ಮಾತ್ರ ತುಂಬ ಜನ ಹಾಡಿದ್ರು, ಮಹಿಳೆಯರನ್ನ ಕೊನೆಯವರೆಗೂ ಕೇಳ್ಕೊಳ್ಳೋದಾಗಾಯ್ತು ಹಾಡಿ ಹಾಡಿ ಅಂತ. ಹಾಗೆ ಬಿಟ್ಬಿಟ್ವಿ ನೋಡಿ ಹಾಡಿದ್ರೆ ಹಾಡಿ. ಅನುಷಮ್ಮನವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಬಾ ಮಗು, ಕುತ್ಕೋ ಬಾಮ್ಮ. ಈಗ ಮೊದಲು ನಾವು ಪ್ರಾಶಸ್ತ್ಯ ಮಹಿಳೆಯರಿಗೆ ಕೊಡೋಣ. ಮಹಿಳೆಯರಿಂದ ಬಾ ಅನುಷಮ್ಮ, ಬಾ ಬಾ. ಮೊದಲು ಮಹಿಳೆಯರಿಂದ ಕೊಡೋಣ. ಮಹಿಳೆಯರಲ್ಲಿ ಒಲವಿನ ಗೆಳೆಯನೇ ನಿನಗೆ ಹಾಡು. ಮೂರನೆಯವರು ತೃತೀಯ ಬಹುಮಾನ ಪ್ರೇಮಮ್ಮ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಮೂರನೇ ಬಹುಮಾನ ಬಂತು ಅಂತ ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಶಿಲ್ಪಾ ಅವರು ದಯವಿಟ್ಟು ಬರಬೇಕು. ಶಿಲ್ಪ ಮುಂದೆ ಸ್ವಲ್ಪ ಚಪ್ಪಾಳೆ ಬರಲಿ. ಅದ್ಭುತವಾಗಿ ಹಾಡಿ ಒಂದು ಸರ್ ಫೋಟೋ ಪಡ್ಕೊಳ್ಳಿ ಸರ್. ಅದ್ಭುತವಾಗಿ ಹಾಡಿ ಸುಮಾರು ಜನ ಹಾಡಿರೋ ಇದರಲ್ಲಿ ಮೂರನೇವರಾಗಿ ಅವರು ಗೆದ್ದಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿಯಾದ ವಿಚಾರ.
ಓ, ವಿನ್ನರ್ ಗೆಲ್ತಾ ಇಲ್ವಲ್ಲ, ನಗ್ತಾ ಇಲ್ವಲ್ಲ. ಹಾ, ಬಂತು ಬಂತು.
ಅಭಿನಂದನೆಗಳು ಪ್ರೇಮ ಅವರಿಗೆ, ಅಭಿನಂದನೆಗಳು.
ಹೆಂಗೆ ಹೆಂಗೆ
ನಮ್ಮ ಕನ್ನಡ ರತ್ನ ಹರೀಶ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ, ಸುಸ್ವಾಗತ. ಬನ್ನಿ ಸರ್. ಎರಡನೇ ಬಹುಮಾನ ಸ್ವಲ್ಪ ಒಂದು ಅವರಿಗಂತ ಸ್ವಲ್ಪ ಮೇಲ್ದರ್ಜೆಯಲ್ಲಿ ತುಂಬ ಚೆನ್ನಾಗಿ ಆಡಿದರು ಮೀನಮ್ಮ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ವೇದಿಕೆ ಮೇಲೆ ಮೀನಮ್ಮ ಅವರು ಬರಬೇಕು.
ಓ, ಅದಕ್ಕೆ ಅವ್ರು ಬ್ಲೂ ಡ್ರೆಸ್ ಹಾಕೊಂಡ್ ಬಂದಿದ್ದಾರೆ. ಹೆಸರು ನೀಲಮ್ಮ ಅಂತಾನೆ. ಮೀನಮ್ಮ.
ಅನುಷಾ ರೆಡ್ಡಿಯವರು ದಯವಿಟ್ಟು ಬರಬೇಕು. ಬನ್ನಿ. ಅನುರಾಗ ಲಹರಿ ತಂಡದಿಂದ ಸುಮಾರು ನೂರಾರು ಕಾರ್ಯಕ್ರಮಗಳನ್ನು ಮಾಡಿ ಯಶಸ್ವಿ ನಾಯಕಿಯಾಗಿ ಹೊರಹೊಮ್ಮಿರುವ ನಮ್ಮ ಪ್ರೀತಿಯ ಸಹೋದರಿ ಅನುಷಾ ರೆಡ್ಡಿಯವರಿಂದ ದ್ವಿತೀಯ ಬಹುಮಾನ ಮೀನಾ ಅವರಿಗೆ. ದಯವಿಟ್ಟು ಎಲ್ಲರೂ ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಒಂದು ಹಾಡು ಹಾಡಿ ಒಂದು ಇದರಲ್ಲಿ ಗೆಲ್ಲೋದು ಅಂದ್ರೆ ತಮಾಷೆ ಅಲ್ಲ.
ಸರ್ ಸ್ವಲ್ಪ ಈ ಕಡೆ ಬನ್ನಿ, ಒಳಗಡೆ ಬನ್ನಿ ನೀವು. ಹಾಂ, ಹಂಗಿರಿ.
ಸೆಂಟ್ರಿಗೆ ಸೇರಿಸ್ಬಿಡಿ ನೀವು ಬನ್ನಿ. ಕನ್ನಡದ ಭಾಗ ಸೆಂಟ್ರಲ್ಲೇ ಇಟ್ಕೊಳ್ಳಿ. ಹಾಂ, ಸೂಪರ್. ಗ್ಯಾಪ್ ಚಲೋ ಆಯ್ತು ಈಗ. ಹ್ಞೂ, ಓಕೆ, ನೆಕ್ಸ್ಟು.
ಆಯ್ತು.
ಇದಕ್ಕೆ ಒಂದು ಹಾಡಿಗೆ ಒಂದು ನಾಲ್ಕು ಜನ ಜಡ್ಜ್ಗಳನ್ನು ನೇಮಿಸಿದ್ದೆವು ಹಾಡಾಡೋದಕ್ಕೆ. ನಿಜವಾಗ್ಲೂ ಮೊದಲನೇ ಒಂದು ಬಹುಮಾನಕ್ಕೆ ಶಾಸ್ತ್ರೀಯ ಸಂಗೀತ ಕಲಿತಿರುವ ತುಮಕೂರಿನ ಶೋಭಾ ಅವರು ಮತ್ತು ಹಾಸನದಿಂದ ಸೌಂದರ್ಯ ಅಂತೇಳಿ ನಮ್ಮ ಕರ್ನಾಟಕ ಸಂಗೀತ ಇದರಲ್ಲಿ ತುಂಬ ಪ್ರಸಿದ್ಧಿ ಪಡೆದಿದ್ದವರು, ಅವರನ್ನು ಜಡ್ಜ್ಗಳಾಗಿ ನೇಮಿಸಿದ್ದೆವು. ಇನ್ನ ಇಬ್ಬರನ್ನು. ಈ ಒಂದು ಹಾಡನ್ನಂತೂ ನಿಜವಾಗಲೂ ತುಂಬ ಅದ್ಭುತವಾಗಿ ಹಾಡಿ ಹಾಡಿಗೆ ಜೀವ ತುಂಬಿ ಅವರಿಗೆ ಒಂದು ಸ್ವಲ್ಪ ತಳಮಳ, ಯಾರಿಗೆ ಕೊಡಬೇಕು ಬಹುಮಾನ ಅಂತೇಳಿ ಅಷ್ಟು ಅದ್ಭುತವಾಗಿ ಹಾಡಿ ಯಾವುದರಲ್ಲೂ ತೆಗೆದುಕೊಂಡರೂ ಸಮಾನ. ಒಂದು ಹಾಡಿನಲ್ಲಿ ಅದೇ ಹಾಡಿನ ಒಂದು ಆಳಕ್ಕೆ ಇಳಿದಿರುವುದು, ಆ ಒಂದು ಪದಗಳಿಗೆ ಪದಪುಂಜದಲ್ಲಿ ಹುಡುಕಲಾರದಂಥ, ಹೂವು ನಿಲುಕಲಾರದಂತಹ ಅದ್ಭುತವಾದ ಒಂದು ಶೈಲಿಯಲ್ಲಿ ಹಾಡಿ ಹಾಡಿಗೆ ಜೀವ ತುಂಬಿದ ಇಬ್ಬರು ಅಗ್ರಗಣ್ಯ ಶ್ರೇಷ್ಠ ಕಂಠಸಿರಿ ಹೊಂದಿರುವ ಶ್ರೀಮತಿ ಸುಮಿತ್ರಾ ರಾಮದಾಸ್ ಅವರನ್ನ ವೇದಿಕೆಯ ಮೇಲೆ ಕರೆಯುತ್ತಿದ್ದೇವೆ. ಹಾಗೆಯೇ ಶಿಲ್ಪಾ ಹರೀಶ್ ಅವರನ್ನು ವೇದಿಕೆಯ ಮೇಲೆ ಕರೆಯುತ್ತಿದ್ದೇವೆ. ಇಬ್ಬರಿಗೂ ಸಮಾನವಾಗಿ ಬಹುಮಾನ ಬಂದಿದೆ. ದಯವಿಟ್ಟು ಯಾರು ಮೊದಲೇ ಬಹುಮಾನ ಒಬ್ಬರಿಗೆ ಬಂದಿಲ್ಲ ಅಂತಲ್ಲ, ಇಬ್ರು ಇದೆ. ಈಗ ಆಂಟೋನಿ ಸರ್ ಅವರು ದಯವಿಟ್ಟು ಈ ಪ್ರೈಸ್ ಅನ್ನು ಕೊಡಬೇಕು. ತಾಯಪ್ಪ ಸಾರು, ಆಂಟೋನಿ ಸರ್ ಇಬ್ರು ಕೊಡ್ಬೇಕು. ಕುತ್ಕೋಬೇಕು ಸುಮಿತ್ರಾ ರಾಮದಾಸ್ ಅವರು ದಯವಿಟ್ಟು
ಚಪ್ಪಾಳೆ.
ದಯವಿಟ್ಟು ಸ್ವಲ್ಪ ಜೋರಾಗಿ ಚಪ್ಪಾಳೆ ಬರಬೇಕು. ಯಾವುದೇ ರೀತಿಯ ಈ ಒಂದು ಯಾವುದೇ ರೀತಿಯ ತಾರತಮ್ಯ ಇಲ್ಲ. ಇಂಥವರಿಗೆ ಗ್ಯಾರಂಟಿ ಪ್ರೈಸ್ ಬರುತ್ತೆ ಅಂತ ದಯವಿಟ್ಟು ಎಲ್ಲರೂ ಎಲ್ಲರೂ ಅನ್ಕೊಂಡಿದ್ರು. ಕಲಾ ಸರಸ್ವತಿ ತಾಯಿ ಯಾರ ನಾಲಿಗೆಯ ಮೇಲೆ ಹರಿದಾಡುತ್ತಾಳೋ ಅವರಿಗೆ ಬಹುಮಾನ ಗ್ಯಾರಂಟಿ. ಈಗಲ್ಲ, ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಇದೇ ರೀತಿ ಒಂದು ಸ್ಪರ್ಧೆ ಇರುತ್ತದೆ. ದಯವಿಟ್ಟು ಎಲ್ಲ ಎಲ್ಲರೂ ಭಾಗವಹಿಸಿ, ಸ್ಪರ್ಧೆ ಎಲ್ಲರೂ ಭಾಗವಹಿಸಿ. ಯಾತಕ್ಕೆ ಇವರಿಗೆ ಈ ಪ್ರೈಸ್ ಕೊಟ್ವಿ ಅಂತೇಳಿ ಈಗ ಅದು ಒಂದೇ ಹಾಡನ್ನ ಇಬ್ರು ಒಂದೊಂದು ಒಂದು ಹಾಡನ್ನ ಕಂಪ್ಲೀಟ್ ಇಬ್ರು ಸೇರಿ ಹಾಡನ್ನ ಮುಗಿಸ್ತಾರೆ. ಯಾತಕ್ಕೆ ಕೊಟ್ವಿ ಅಂತ ಹೇಳ್ಬಿಟ್ಟು ತಾವು ಅದನ್ನ ಗಮನಿಸಬಹುದು. ದಯವಿಟ್ಟು ಶ್ರೀಮತಿ ನಾಗವೇಣಿ ಯಾದವ್ ಅವರು ಒಲವಿನ ಗೆಳೆಯನೇ ನಿನಗೆ ಹಾಡನ್ನು ಹಾಕಬೇಕು.
ಹಾ,
ಇನ್ನೊಂದು ಮೈಕ್ ಕೊಡಿ ಶಿಲ್ಪ ಅವ್ರಿಗೆ.
ಸ್ಪರ್ಧೆ ಪಾರದರ್ಶಕವಾಗಿತ್ತೆ ಅಂತ ಗೊತ್ತಾಗ.